ಥೈಲ್ಯಾಂಡಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಬ್ಯಾಂಡಿ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ತಂಡದಿಂದ ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ ಲಕ್ಷ್ಮೀ ಪ್ರಜ್ಞಾ ಮತ್ತು ಅವರ ತರಬೇತಿದಾರರಾದ ಗುರುಮೂರ್ತಿಯವರು ಭಾಗವಹಿಸಿ ವಿಜೇತರಾಗಿ ಚಿನ್ನದ ಪದಕ ಪಡೆದು ಚಿಕ್ಕಮಗಳೂರಿಗೆ ಕೀರ್ತಿ ತಂದಿದ್ದಾರೆ.
ಒಂದು ಮೆಡಲ್ ಬಂದ್ಬಿಟ್ಟು ಸ್ಪೆಷಲ್ ಕ್ಯಾಟಗರಿ, ರಷ್ಯಾಗೆ ಸೆಲೆಕ್ಟ್ ಆಗಿರೋ ಸ್ಪೆಷಲ್ ಕ್ಯಾಟಗರಿಯಲ್ಲಿ ಮೆಡಲ್ ಆಗಿರೋದು. ಸೊ ಅದು ಕೂಡ ರಷ್ಯಾಗೆ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ ಅಂಥವ್ರಿಗೆ ಮಾತ್ರ ಮೆಡಲ್ ಕೊಡೋದು. ಅಂದರೆ ಲೈಕ್ ನಮಗೆ ಪಾಸ್ ಇದ್ದಂಗೆ. ಸೊ ತುಂಬ ಖುಷಿಯಾದ, ರಷ್ಯಾಗೆ ಸೆಲೆಕ್ಟ್ ಆಗಿರೋದು ಭಾಳ ಖುಷಿಯಾಗಿದೆ.
ಬ್ಯಾಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಲಕ್ಷ್ಮೀ ಪ್ರಜ್ಞಾ ಅವರು ಮಾತನಾಡಿ, ನಾನು ಥೈಲ್ಯಾಂಡಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಬ್ಯಾಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿರುವುದು ಬಹಳ ಸಂತೋಷವಾಗುತ್ತಿದೆ. ನನಗೆ ಮಾರ್ಗದರ್ಶಕರಾಗಿ ತರಬೇತಿ ನೀಡಿದ ನನ್ನ ಗುರುಗಳಾದ ಗುರುಮೂರ್ತಿಯವರಿಗೆ ಮತ್ತು ನನ್ನ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ಥೈಲ್ಯಾಂಡ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಬ್ಯಾಂಡಿ ಕ್ರೀಡಾಕೂಟದಲ್ಲಿ ಚಿಕ್ಕಮಗಳೂರಿನ ಆದಿಚುಂಚನಗಿರಿ ಕಾಲೇಜಿನ ಪ್ರತಿಭೆ ಲಕ್ಷ್ಮೀ ಪ್ರಜ್ಞರವರು ಹಾಗೂ ಅವರ ತರಬೇತುದಾರರಾದ ಗುರುಮೂರ್ತಿಯವರು ಇವತ್ತು ಚಿಕ್ಕಮಗಳೂರಿಗೆ ಚಿನ್ನದ ಪದಕ ಗಳಿಸುವ ಮೂಲಕ ಕೀರ್ತಿ ತಂದುಕೊಟ್ಟಿದ್ದಾರೆ. ಇವತ್ತು AIT ಕಾಲೇಜಿನಲ್ಲಿ ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಮೇಡಮ್, ಅಲ್ಲಿಂದ ಒಂದು ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಯಾವ ರೀತಿ ನೀವು ತರಬೇತಿ ಪಡ್ಕೊಂಡು ಹೋಗಿದ್ದು, ತರಬೇತಿ ಆಗಿದ್ದೆಲ್ಲ ನೋಡಿದ್ದೀವಿ. ಅಲ್ಲಿನ ಪರಿಸ್ಥಿತಿ ಹೇಗಿತ್ತು?
ಲೈಕ್ ಇಲ್ಲಿ ಬರೀ ನಾವು ರಾ ಗ್ರೌಂಡ್ ಮೇಲೆ ಸ್ಕೇಟಿಂಗ್ ಮಾಡ್ತಿದ್ದಿದ್ದು, ಐಸ್ ಮೇಲೆ ಪ್ರಾಕ್ಟೀಸ್ ಇರಲಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಆಕ್ಚುಲಿ ಎಲ್ಲ ಸುಮಾರು ಜನಕ್ಕೆ ಅಲ್ಲೇ ಫಸ್ಟ್ ಟೈಮ್ ಅದು ಐಸ್ ಮೇಲೆ ಪ್ರಾಕ್ಟೀಸ್ ಇದ್ದಿದ್ದು. ಬಟ್ ಸುಮಾರು ಲೈಕ್ ಒನ್ ಬ್ಯಾಚ್ ಗುಜರಾತ್ ಅವರಿಗೆ ಆಕ್ಚುಲಿ ಡೆಲ್ಲಿಯಿಂದನೇ ಐಸ್ ಮೇಲೆ ಪ್ರಾಕ್ಟೀಸ್ ಎಲ್ಲ ಆಗಿತ್ತು. ನಾವು ನ್ಯೂ ಇದ್ದಿದ್ರಿಂದ ಫಸ್ಟ್ 3 ಡೇಸ್ ನಮಗೆ ಕ್ಯಾಂಪ್ ಇತ್ತು. ಐಸ್ ಮೇಲೆ ಸ್ಕೇಟಿಂಗ್ ಮಾಡೋದನ್ನೆಲ್ಲ ಪ್ರಾಕ್ಟೀಸ್ ಕೊಟ್ಟು ಫೋರ್ತ್ ಡೇ ನಮಗೆ ಮ್ಯಾಚಿಗೆ ಅಲೋ ಮಾಡಿದ್ದು. ಆಮೇಲೆ ನಮಗೆ ಇಂಟರ್ನ್ಯಾಷನಲ್ ಕೋಚ್ ಒಬ್ರು ಅಸೈನ್ ಮಾಡಿದ್ರು ರಷ್ಯಾದಿಂದ. ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ರು, ಆಮೇಲೆ ಎಂಕರೇಜಿಂಗ್ ಆಗಿದ್ರು. ಆಮೇಲೆ ಎಲ್ಲ ಸ್ಟೇಟ್ ಸೆಕ್ರೆಟರಿ ಕೂಡ ನಮಗೆ ಬಂದು ಗೈಡ್ ಮಾಡೋರು. ಸೊ ನಮಗೆ ಐಸ್ ಮೇಲೆ ಸ್ಕೇಟ್ ಮಾಡ್ತಿರೋದೇನು ಹೊಸದು ಅಂತ ಏನು ಅನ್ಸ್ಲಿಲ್ಲ, ಎಲ್ಲ ನೀಟಾಗಿ ಆಯ್ತು.
ಲಕ್ಷ್ಮೀ ಪ್ರಜ್ಞವ್ರೆ, ಮುಂದಿನ ಹಂತಕ್ಕೆ ತೇರ್ಗಡೆ ಹೊಂದಿದ್ರ, ಏನ್ ಅನ್ಸುತ್ತೆ ನಿಮ್ಗೆ? ನಿಮ್ಮ ಒಂದೆರಡು ಮಾತಲ್ಲಿ ಹೇಳಿ.
ಲೈಕ್ ಸ್ಪೋರ್ಟ್ಸಿಗೆ ನನಗೆ ತುಂಬಾ ಎಂಕರೇಜ್ ಮಾಡಿದ್ರು ನನ್ನ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ಫ್ರೆಂಡ್ಸ್ ಕೂಡ. ನಂಗೆ ಪ್ರಿನ್ಸಿಪಲ್ CT Jayadev sir ಮತ್ತೆ ಡೈರೆಕ್ಟರ್ ಸುಬ್ರಾಯ್ ಸರ್ ಕೂಡ ತುಂಬಾ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಕಳಿಸಿದ್ದಾರೆ ಅಲ್ಲೇ. ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ HOD ಕೂಡ ನಂಗೆ ಸಪೋರ್ಟ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ತುಂಬಾ ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ನಂದು ಅಕಾಡೆಮಿಕ್ಸ್ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು, ನಂದು ಸ್ಪೋರ್ಟ್ಸ್ ಕ್ಯಾರಿಯರ್ಗೂ ಸಪೋರ್ಟ್ ಮಾಡಿಕೊಂಡು, ಪ್ರತಿಯೊಂದು ಮೊಮೆಂಟಲ್ಲೂ ನನ್ನ ಫ್ರೆಂಡ್ಸ್ ನನ್ನ ಜೊತೆಗಿದ್ದಾರೆ. Thank you so much. ನನ್ನ ಪೇರೆಂಟ್ಸು ಅಷ್ಟೇ. ಆ್ಯಂಡ್ ಗುರುಮೂರ್ತಿ ಸರ್ ಅವ್ರು ಇಲ್ದಲೇ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. Thank you so much.
Bandy ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಗುರುಮೂರ್ತಿಯವರು ಮಾತನಾಡಿ, ನಾವು ಗೆದ್ದು ಬಂದಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಹಾಗೆ ಚಿಕ್ಕಮಗಳೂರಿನ ಒಂದು ಹೆಮ್ಮೆ ನಮ್ಮ ಗುರುಮೂರ್ತಿಯವರು. ಅವರು ಕೂಡ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಅವರು ಗೋಲ್ಡ್ ಮೆಡಲ್ ಪಡೆದಿದ್ದಾರೆ. ಅವರು ಏನು ಚಿಕ್ಕಮಗಳೂರಿನ ಒಂದು ಸಣ್ಣ ಪ್ರತಿಭೆಗಳಿಗೂ ಸಮೇತ ಅವರ ತಮ್ಮ ಅನುಭವನ ಧಾರೆ ಎರೆದು ಇವತ್ತು ಉತ್ತಮ ಮಟ್ಟದಲ್ಲಿ ಕೀರ್ತಿ ತರಂತ ಒಂದು ಪರಿಶ್ರಮ ಪಟ್ಟಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಇಲ್ಲಿನ ಒಂದು ವ್ಯವಸ್ಥೆ, ನೀವು ಫಾರಿನಲ್ಲಿ ಹೋಗಿ ಅಲ್ಲಿ ಐಸ್ ಮೇಲೆ ಆಡೋಂಥ ವ್ಯವಸ್ಥೆ ಏನು ಅನ್ನಿಸ್ತು ಸರ್ ನಿಮಗೆ?
ಭಾಳ ತುಂಬಾ ಡಿಫ್ರೆನ್ಸ್ ಇದೆ. Because ಯಾಕಂದ್ರೆ ಇಲ್ಲಿ ನಮಗೆ ಸಪೋರ್ಟ್ ಭಾಳ ಕಮ್ಮಿ ಇದೆ. ಸೊ ಇಂಟರ್ನ್ಯಾಷನಲ್ ಲೆವೆಲ್ ಹೋಗೋದಾಗ ಎಲ್ರಿಗೂ ಕೂಡ ಯಾರೇ ಸಪೋಸ್ ನಾನು ಸ್ಟೂಡೆಂಟ್ ಬೀಳುವಾಗ ಐಸಲ್ಲಿ ಯಾರು ಫಸ್ಟ್ ಟೈಮ್ ಹೋಗೋರಿಗೆ ಗೊತ್ತಿರಲ್ಲ. ನಾಲ್ಕೈದು ಸತಿ ಬಿದ್ದು ಬಿದ್ದು ಅಂತಂದರೆ ನಾವೆಲ್ಲ ಬೇರೆ ನಾರ್ಮಲಿ ಇಲ್ಲಿ ಯಾರೋ ಆದರೂ ಕೂಡ ನಗಾಡೋರು. ಆದರೆ ಅಲ್ಲಿ ಬಿದ್ದ ತಕ್ಷಣನೇ ಎಲ್ಲರೂ ಬಂದು ಎಂಕರೇಜ್ ಮಾಡಿ ಎತ್ತೋರು, ಆಯ್ತು ನಿನ್ನ ಕೈಲಾಗುತ್ತೆ, you can do it, ಮಾಡಿ ಮಾಡಿ ಅಂತೇಳಿ. ಸೊ ಆ 3 ಡೇಸ್ ಕೂಡ ಮಕ್ಕಳಿಗೆ ಅಷ್ಟು ಸಪೋರ್ಟಿವ್ ಆಗಿ ಮಾಡಿ, ಮತ್ತು ನಮಗೆ ಅಸೈನ್ ಮಾಡಿದವರು Russian coach is a Olympian. So ಅವರು ಕೂಡ ನಮಗೆ ಬಂದು ಸ್ಪೆಷಲಾಗಿ ಅವ್ರಿಗೆ thanks ಹೇಳ್ಬೇಕು. ಯಾಕೆಂದರೆ ಅವ್ರು ಏನು ಕಲ್ತಿದ್ರು, ಅವರು ಒಲಿಂಪಿಕ್ಸಲ್ಲಿ ಏನು ಅವರು ಆಡಿದ್ರು, ಅದನ್ನೆಲ್ಲ ನಮಗೆ ಕಲಿಸ್ಕೊಟ್ರು. ಜೊತೆಗೆ ನಮಗೆ ಈವೆಂಟ್ ಬಗ್ಗೆ ಇನ್ನೂ ಹೆಚ್ಚಾಗಿ ನಾಲೆಡ್ಜ್ ಸಿಗ್ಲಿಕ್ಕೆ ಅಲ್ಲೊಂದು ಹೆಲ್ಪ್ ಆಯ್ತು sir.
All the very best Lakshmi Prajna. ಮತ್ತು ಅವಳು ರಷ್ಯಾಗೆ ಸೆಲೆಕ್ಟ್ ಆಗಿರೋದು ತುಂಬಾ ಖುಷಿ ಆಗ್ತಿದೆ. ಬೇರೆಯವರು ಕೂಡ ಸಾರ್ವಜನಿಕರು ಮಕ್ಕಳಿಗೆ ಬರೀ ಎಜುಕೇಷನ್ ಅಲ್ಲ, ಕ್ರೀಡೆಗೆ ಕೂಡ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಲಕ್ಷ್ಮೀ ಪ್ರಜ್ಞಾ ಅವರ ತಂದೆ ಸುರೇಶ್ ಅವರು ಮಾತನಾಡಿ, ಥೈಲ್ಯಾಂಡಿನಲ್ಲಿ ನಡೆದ ಬ್ಯಾಂಡಿ ಸ್ಪರ್ಧೆಯಲ್ಲಿ ವಿಜೇತರಾಗಿ ರಷ್ಯಾಗೆ ಆಯ್ಕೆಯಾಗಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಥೈಲ್ಯಾಂಡಿಗೆ ಹೋಗಿ ಅಲ್ಲಿ ವಿನ್ ಆಗಿ ಬಂದಿದ್ದಾಳೆ. ನೆಕ್ಸ್ಟ್ ಈಗೆಲ್ಲ ರಷ್ಯಾಗೆ ಹೋಗ್ತಾ ಇದ್ದಾಳೆ. All the best.
Eshwar ಅಂತೇಳಿ ಚಿಕ್ಕಮಗಳೂರಿಂದ ಮಾತಾಡ್ತಾ ಇರೋದು. ಗುರುಮೂರ್ತಿಯವ್ರು ಬಂದರು, ಈ ರೀತಿ ಆಗಿದೆ, ಈ ರೀತಿ ಆಯ್ಕೆ ಆಗಿದ್ದೀವಿ ಅಂದಾಗ ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಹೋಗಿ ಗೋಲ್ಡ್ ಮೆಡಲ್ ಹೊಡೆದಿದ್ದಾರೆ. ಹಾಗಾಗಿ ತುಂಬ ಖುಷಿ ಇದೆ. ಚಿಕ್ಕಮಗಳೂರಿಗೆ ಒಂದು ಒಳ್ಳೆಯ ಹೆಸರು ಬಂದಿದೆ, Karnataka ಕ್ಕೆ ಮತ್ತು ನಮ್ಮ ಇಂಡಿಯಾಕ್ಕೆ. ಈಗ ರಷ್ಯಾಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಮತ್ತೆ ಸಪೋರ್ಟ್ ಮಾಡ್ತೀವಿ.
ಪ್ರಜ್ಞಾ ಮತ್ತೆ ಗುರುಮೂರ್ತಿ ನಮ್ಮ ಒಂದು ಹೆಮ್ಮೆ ಮತ್ತು ಚಿಕ್ಕಮಗಳೂರಿಗೆ ಒಂದು ಗೋಲ್ಡ್ ಮೆಡಲ್ ತಂದಿದ್ದೀರಾ ಥೈಲ್ಯಾಂಡ್ಗೆ ಹೋಗಿ. ಮತ್ತೆ ಇದ್ರ ಪ್ರಕಾರ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ಸ್ವಲ್ಪ ಸರ್ಕಾರನೂ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚೆತ್ತನ್ನು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅನ್ನೋದೊಂದು ನಮ್ದೊಂದು ಕೋರಿಕೆ. ಜನಪ್ರತಿನಿಧಿಗಳು ಯಾರ್ಯಾರಿದ್ದಾರೆ, ನಮ್ಮ MLAಗಳಾಗಲಿ ಯಾರ್ಯಾರಾಗಲಿ, ಒಂದು ಸ್ವಲ್ಪ ಅವರಿಗೆ ಒಂದು ಸಪೋರ್ಟ್ ಮಾಡಿ ಒಂದು ಬ್ಯಾಕ್ ಬೋನ್ ಆಗಿ ನಿಲ್ಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ.
ನಮ್ಗೆ ಮೊದಲು ಗೊತ್ತೇ ಇರಲಿಲ್ಲ ಇವಳು ಈ ಥರ ಕಾಂಪಿಟೇಷನ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾಳಂತ. ಇವಳು ಸ್ಟಡೀಸಲ್ಲೂ ಕ್ಲಾಸಲ್ಲಿ ಟಾಪರ್ ಇದ್ದಿತ್ತು. ನಮಗೆ ಯಾರಿಗೂ ಸ್ಟಡೀಸ್ ಮತ್ತು ಇದು ಪ್ಲೇಯಿಂಗು ಎರಡನ್ನೂ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಥರ ಗೇಮ್ಸಲ್ಲಿ ಕೆಲವ್ರಿಗೆ ಪೇರೆಂಟ್ಸ್ ಕೂಡ ಸಪೋರ್ಟಿವ್ ಆಗಿರೋದಿಲ್ಲ. ನಾನು ಏನಾದರೂ ಅಚೀವ್ಮೆಂಟ್ ಮಾಡ್ತೇನೆ ಅಂದರೆ ಪೇರೆಂಟ್ಸ್ ಇಲ್ಲ, ಫಸ್ಟು ನೀನು ಕರಿಯರ್ನ ಬಿಲ್ಡ್ ಮಾಡ್ಕೊ, ಆಮೇಲೆ ನೋಡುವಂತೆ ಅಂತ ಹೇಳ್ತಾರೆ. ಅವ್ರ ಪೇರೆಂಟ್ಸು ಇವ್ರಿಗೆ ಇಷ್ಟು ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ರಿಗೂ ಒಂದು thanks ಹೇಳಬೇಕು.
ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾದ ಸಿಟಿ ಜಯದೇವ್ ಅವರು ಮಾತನಾಡಿ, ನಮ್ಮ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಲಕ್ಷ್ಮೀ ಪ್ರಜ್ಞಾ ಮತ್ತು ಅವರ ತರಬೇತಿದಾರರಾದ ಗುರುಮೂರ್ತಿಯವರು ಥೈಲ್ಯಾಂಡಿನಲ್ಲಿ ನಡೆದ ಬ್ಯಾಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮುಂದೆ ರಷ್ಯಾದಲ್ಲಿ ನಡೆಯಲಿರುವ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸಿ ಗೆದ್ದು ಜಯಶಾಲಿಯಾಗಿ ಬರಲಿ ಎಂದು ಶುಭ ಹಾರೈಸಿದರು.
ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ವತಿಯಿಂದ ನಮ್ಮ ಕಾಲೇಜಿನ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿನಿ ಲಕ್ಷ್ಮೀ ಪ್ರಜ್ಞಾ, ಈ ವಿದ್ಯಾರ್ಥಿನಿ ನಾಲ್ಕನೇ ಬ್ಯಾಂಡಿ ಇಂಟರ್ನ್ಯಾಷನಲ್ ಥೈಲ್ಯಾಂಡ್ ಕ್ಯಾಂಪ್ 2024ರಲ್ಲಿ ಭಾಗವಹಿಸಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಈ ಪ್ರತಿಭಾವಂತ ವಿದ್ಯಾರ್ಥಿನಿಗೆ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಪರವಾಗಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ತಿಳಿಸ್ತೇನೆ. ಈ ವಿದ್ಯಾರ್ಥಿನಿ ಕಂಪ್ಯೂಟರ್ ಸೈನ್ಸಲ್ಲಿ ಬರೀ ಕ್ರೀಡಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾತ್ರ ಅಲ್ಲ, ನಮ್ಮ ಅಕಾಡೆಮಿಕ್ಸಲ್ಲಿ ಕೂಡ ಭಾಳ ಒಳ್ಳೆಯ ಅಂಕಗಳನ್ನು ಪಡ್ಕೊಂಡು ಆ ಕಂಪ್ಯೂಟರ್ ಸೈನ್ಸಲ್ಲಿ ಪ್ರಥಮ ಶ್ರೇಣಿಯಲ್ಲಿದ್ದಾಳೆ. ಅವಳು ಇದೇ ಥರ ಮುಂದುವರಿತಾ ಇದ್ದರೆ ಖಂಡಿತ ನಮ್ಮ ಕಾಲೇಜಿಗೆ VTU ವತಿಯಿಂದ ಒಂದು ರ್ಯಾಂಕನ್ನು ತಂದುಕೊಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನನಗನ್ನಿಸ್ತದೆ.
ಈ ಸಂದರ್ಭದಲ್ಲಿ ಸ್ವಸ್ಥ ಭೂಮಿ ಪ್ರತಿಷ್ಠಾನದ ಗುರುಮೂರ್ತಿ ನಾಡಿಗ್ ಹಾಗೂ ಆದಿಚುಂಚನಗಿರಿ ತಾಂತ್ರಿಕ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪೋಷಕರು ಉಪಸ್ಥಿತರಿದ್ದರು.